ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ noni gastrin.
Infertility ಅನ್ನೋದು ಯಾವಾಗ ಹೇಳ್ತೀವಿ ಅಂದರೆ, ಒಂದು ಕಪಲ್ ಸತತವಾಗಿ 12 ತಿಂಗಳು ಏನು ಪ್ರೊಟೆಕ್ಷನ್ ಇಲ್ದಿರ ಪ್ರೆಗ್ನೆನ್ಸಿಗಾಗಿ ಟ್ರೈ ಮಾಡ್ತಾರೆ, ಪ್ರೆಗ್ನೆನ್ಸಿ ಆಗಿಲ್ಲ ಅಂದರೆ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಈಗ ಇನ್ಫರ್ಟಿಲಿಟಿ ಅನ್ನೋದು ಸುಮಾರು ಈಗ 10ರಿಂದ 15 ವರ್ಷದಿಂದ ಹೆಚ್ಚಿಗೆ ಪ್ರಮಾಣದಲ್ಲಿ ಕಂಡು ಬಂದಿದೆ. ಪ್ರೆಗ್ನೆನ್ಸಿ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನು ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಯಾರಿಗೆ ಒಂದು ಸತಿನೂ ಪ್ರೆಗ್ನೆನ್ಸಿ ಆಗಿಲ್ವೋ ಅಂಥವ್ರಿಗೆ ನಾವು ಪ್ರೈಮರಿ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಬಟ್ ಹೆಣ್ಮಕ್ಳು 35 ವರ್ಷದಕ್ಕಿಂತ ಮೇಲೆ ಹೋದರೆ 6 ತಿಂಗಳಿಗೆ ಅಷ್ಟೇ ನಾವು ಟ್ರೈ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ. ಇಲ್ಲ ಒಂದು ಮಗು ಇದೆ ಆಲ್ರೆಡಿ, ಸೆಕೆಂಡ್ ಮಗುಗೆ ಟ್ರೈ ಮಾಡ್ತಿರೋರ್ನ ನಾವು ಸೆಕೆಂಡ್ರಿ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ನಮಸ್ತೆ, ನನ್ನ ಹೆಸರು ಪ್ರತಿಭಾ ಗೋವಿಂದಯ್ಯ ಅಂತ ಹೇಳಿ. ನಾನು ಫರ್ಟಿಲಿಟಿ ಸ್ಪೆಷಲಿಸ್ಟ್ ಮತ್ತು ಗೈನಕಾಲಜಿಸ್ಟ್. ಯೂಶ್ವಲಿ ನಾನಿಲ್ಲಿ ಬಂದಿರೋದು ಇವತ್ತೇನಂತ ಹೇಳಿದ್ರೆ ಇನ್ಫರ್ಟಿಲಿಟಿ ಬಗ್ಗೆ ಮಾತಾಡಲಿಕ್ಕೆ. ಇನ್ಫರ್ಟಿಲಿಟಿ ಅನ್ನೋದು ಯಾವಾಗ ಹೇಳ್ತೀವಿ ಅಂದರೆ, ಒಂದು ಕಪಲ್ ಸತತವಾಗಿ 12 ತಿಂಗಳು ಏನು ಪ್ರೊಟೆಕ್ಷನ್ ಇಲ್ದಿರ ಪ್ರೆಗ್ನೆನ್ಸಿಗಾಗಿ ಟ್ರೈ ಮಾಡ್ತಾರೆ, ಪ್ರೆಗ್ನೆನ್ಸಿ ಆಗಿಲ್ಲ ಅಂದರೆ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಬಟ್ ಹೆಣ್ಮಕ್ಳು 35 ವರ್ಷದಕ್ಕಿಂತ ಮೇಲೆ ಹೋದರೆ 6 ತಿಂಗಳಿಗೆ ಅಷ್ಟೇ ನಾವು ಟ್ರೈ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ. ಪ್ರೆಗ್ನೆನ್ಸಿ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನು ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಈಗ ಎರಡು ಥರದ ಇನ್ಫರ್ಟಿಲಿಟಿಗಳಂತೂ ಕಂಡುಬಂದಿದೆ. ಒಂದು ಬಂದು ಪ್ರೈಮರಿ, ಯಾರಿಗೆ ಒಂದು ಸತಿನೂ ಪ್ರೆಗ್ನೆನ್ಸಿ ಆಗಿಲ್ವೋ ಅಂಥವ್ರಿಗೆ ನಾವು ಪ್ರೈಮರಿ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದು ಸೆಕೆಂಡ್ರಿ ಇನ್ಫರ್ಟಿಲಿಟಿ. ಸೆಕೆಂಡ್ರಿ ಯಾವಾಗ ಹೇಳ್ತೀವಿ ಅಂದರೆ, ಮೊದಲೇ ಒಬ್ಬರಿಗೆ ಒಂದು ಸತಿ ಪ್ರೆಗ್ನೆನ್ಸಿ ಆಗಿದೆ, ಮಿಸ್ಕ್ಯಾರೇಜ್ ಆಗಿದೆ, ಇಲ್ಲ ಒಂದು ಮಗು ಇದೆ ಆಲ್ರೆಡಿ, ಸೆಕೆಂಡ್ ಮಗುಗೆ ಟ್ರೈ ಮಾಡ್ತಿರೋರ್ನ ನಾವು ಸೆಕೆಂಡ್ರಿ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಈಗ ಇನ್ಫರ್ಟಿಲಿಟಿ ಅನ್ನೋದು ಸುಮಾರು ಈಗ 10ರಿಂದ 15 ವರ್ಷದಿಂದ ಹೆಚ್ಚಿಗೆ ಪ್ರಮಾಣದಲ್ಲಿ ಕಂಡು ಬಂದಿದೆ. ಮುಂಚೆ ಅಂತೂ ಅರೌಂಡ್ 4 to 5% incidence ಇತ್ತು. ಈಗ ಬಂದು 16ರಿಂದ 20% ಇನ್ಸಿಡೆನ್ಸ್, ಅಂದರೆ ರೈಸ್ ಅನ್ನು ಕಂಡು ಬಂದಿದ್ದೀವಿ. ಯಾತಕ್ಕೆ ಈ ಕಾರಣ ಇದು ರೈಸ್ ಆಗಿದೆ ಅಂತ ಹೇಳಿದ್ರೆ, ಇನ್ಕ್ರೀಸ್ಡ್ ಎಜುಕೇಷನ್. ಈಗ ವಿಮೆನ್ ಬಂದು ತುಂಬ education, highly educated, post graduation ಆ ಥರ ಪ್ರೋಗ್ರಾಮ್ಸ್ ಹೋಗೋದ್ರಿಂದ ಮ್ಯಾರೇಜ್ನ ಡಿಲೇ ಮಾಡ್ತಾರೆ. ಆ್ಯಸ್ ಸಚ್ ಮ್ಯಾರೇಜ್ ಡಿಲೇ ಆಗೋದ್ರಿಂದ the age increase ಆಗಿರೋದ್ರಿಂದ ಎಗ್ ಪ್ರಮಾಣನೂ ಕಮ್ಮಿ ಆಗಬಹುದು. ಅದಲ್ದಿರ ಒಬೆಸಿಟಿ, ವೇಟ್ ಗೇನ್ ಆಗ್ಬೋದು, ಗಂಡಸರಲ್ಲಾಗಲಿ ಇಲ್ಲ ಹೆಂಗಸರಲ್ಲಾಗಲಿ. ಸ್ಮೋಕಿಂಗ್ ಇನ್ನೂ ಒಂದು ಕಾರಣ ಮೆನ್ನಲ್ಲೂ ಇದೆ, ಆ್ಯಂಡ್ ಈ ನಡುವೆ ಅಂತೂ ವಿಮೆನ್ನಲ್ಲೂ ಸ್ಮೋಕಿಂಗ್ ಕಂಡು ಬಂದಿದೆ ಕಾರಣ ಪ್ರೆಗ್ನೆನ್ಸಿ ಆಗದೆ ಇರೋದಕ್ಕೆ. ಅಲ್ದಿರ ಸ್ಟ್ರೆಸ್, ವರ್ಕ್ ಸ್ಟ್ರೆಸ್ ಇರ್ಬೋದು, ಮೀಟಿಂಗ್ ಗೋಲ್ಸ್, ಡೆಡ್ಲೈನ್ಸ್, ಇದೆಲ್ಲ ಸ್ಟ್ರೆಸ್ ಕಾಸ್ ಮಾಡಿ ಅಗೇನ್ ಇನ್ಫರ್ಟಿಲಿಟಿನ ಪ್ರಾಬ್ಲಮ್ ರೈಸ್ ಆಗಿದೆ. ಇನ್ನೊಂದು ಕಾರಣ ಬಂದು ಸ್ಟ್ರೆಸ್ ಅಲ್ದಿರ ಇನ್ನೊಂದು ಕಾರಣ ಅಂತ ಹೇಳಿದ್ರೆ exposure to pollution, chemicals, plastics, ಇದು ಈ ರೀಸನ್ಸಿಂದನೂ ಇನ್ಫರ್ಟಿಲಿಟಿ ಕಂಡು ಬಂದಿದೆ. Coming to the causes, causes ಯಾಕೆ, ಯಾವ ರೀತಿ ಕಾಸಸ್ ಆಗುತ್ತೆ ಇನ್ಫರ್ಟಿಲಿಟಿ, ಯಾವ ಟೈಪ್ಸ್ ಆಫ್ ಇನ್ಫರ್ಟಿಲಿಟಿ, ಏನು ರೀಸನ್ ಅಂತ ಹೇಳಿದ್ರೆ ಮೇಲ್ ಇನ್ಫರ್ಟಿಲಿಟಿ ಇರ್ಬೋದು, ಇಲ್ಲ ಫೀಮೇಲ್ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಮೇಲ್ ಇನ್ಫರ್ಟಿಲಿಟಿಯಲ್ಲಿ ಲೋ ಸ್ಪರ್ಮ್ ಕೌಂಟ್ ಅಂತ ಹೇಳ್ತೀವಿ. 10 ಮಿಲಿಯನ್ಗಿಂತ ಕಮ್ಮಿ ಕೌಂಟ್ ಇದ್ದರೆ, ಅಥವಾ ಮೊಟಿಲಿಟಿ, ನಾರ್ಮಲ್ ಮೊಟಿಲಿಟಿ ಬಂದು 30% ರ್ಯಾಪಿಡ್ಲಿ ಪ್ರೋಗ್ರೆಸಿವ್ ಇರಬೇಕು ಅಂತ ಹೇಳ್ತೀವಿ. ಆ ಮೊಟಿಲಿಟಿ ಕಮ್ಮಿ ಇದ್ದರೆ, ಇಲ್ಲಾಂದರೆ ಮಾರ್ಫಾಲಜಿ ಲೆಸ್ ದೆನ್ 4% ಇದ್ದವ್ರಿಗೆ ಇನ್ಫರ್ಟಿಲಿಟಿ ರೀಸನ್ಸ್ ರೈಸ್ ಆಗುತ್ತೆ, ಕನ್ಸೆಪ್ಷನ್ ಆಗಲಿಕ್ಕೆ ಡಿಲೇ ಆಗ್ಬೋದು. ವಿಮೆನಲ್ಲಿ ಅಂತ ಹೇಳಿದ್ರೆ ಹಲವಾರು ಕಾರಣ ಇರುತ್ತೆ. ಒಂದು ಮೋಸ್ಟ್ ಕಾಮನೆಸ್ಟ್ ಅಂತ ಹೇಳಿದ್ರೆ ಪಾಲಿಸಿಸ್ಟಿಕ್ ಓವರಿ ಅಂಥವ್ರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ರೆಗ್ಯುಲರ್ ಆಗಿ ಎಗ್ ಡೆವಲಪ್ಮೆಂಟ್ ಆಗೋದಿಲ್ಲ, ರಿಲೀಸ್ ಆಗೋದಿಲ್ಲ, ಸೊ ಪ್ರೆಗ್ನೆನ್ಸಿ ಡಿಲೇ ಆಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಫೈಬ್ರಾಯ್ಡ್ ಅಂತ ಹೇಳ್ತೀವಿ, ಗರ್ಭಾಶಯದಲ್ಲಿ ಗಡ್ಡೆಗಳು ಡೆವಲಪ್ ಆಗೋದು, ಇಲ್ಲ ಅಂದರೆ ಅಂಡಾಶಯದಲ್ಲಿ ಗಡ್ಡೆಗಳು, ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ, ರಕ್ತ ತುಂಬಿರೋ ಅಂಥ ಸಿಸ್ಟ್ಗಳು, ಇಲ್ಲ ಅಂದರೆ ಟ್ಯೂಬ್ಸ್ ಬ್ಲಾಕ್ ಆಗಿರಬಹುದು. ಇನ್ನು ಕೆಲವ್ರಿಗೆ ಏಜ್ ಹೆಚ್ಚಿಗೆ ಆದಾಗ ಎಗ್ ಕೌಂಟ್ ಕಮ್ಮಿ ಆಗುತ್ತೆ, ಲೋ AMH ಅಂತ ಹೇಳ್ತೀವಿ. ಈ ಕಾರಣಗಳಿಂದ ಇನ್ಫರ್ಟಿಲಿಟಿ ಕಂಡು ಬರ್ಬೋದು. ಯಾರಲ್ಲಿ ಯಾವ ಕಾರಣನೂ ಕಂಡು ಬಂದಿಲ್ಲ ಅಂದ್ರೂ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಿದ್ದಾರೆ, ಪ್ರೆಗ್ನೆನ್ಸಿ ಆಗಿಲ್ಲ ಅಂಥವ್ರಿಗೆ ನಾವು ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ನಮ್ಮ ಮುಂಚೆನೇ ತಿಳಿಸ್ಕೊಟ್ಟಂಗೆ ಒಬೆಸಿಟಿ ಅಥವಾ ವೇಟ್ ಗೇನ್, ತೂಕ ಹೆಚ್ಚಾದವ್ರಿಗೆ ಯಾತಕ್ಕೆ ಇನ್ಫರ್ಟಿಲಿಟಿ ರೀಸನ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕಾಸ್ ಆಗುತ್ತೆ, ಪಾಲಿಸಿಸ್ಟಿಕ್ ಓವರಿ ಡೆವಲಪ್ ಆಗ್ಬೋದು. ಆ ಕಾರಣದಿಂದ ಎಗ್ ಡೆವಲಪ್ಮೆಂಟ್ ಕರೆಕ್ಟಾಗಿ ಆಗಿಲ್ಲ ಅಂದರೆ ಪ್ರೆಗ್ನೆನ್ಸಿನೂ ಡಿಲೇ ಆಗ್ತಾ ಹೋಗುತ್ತೆ. ಈಗ ಟ್ರೀಟ್ಮೆಂಟ್ ಬಂದು ಯಾವ ರೀತಿ ಆಪ್ಷನ್ಸ್ ಇದೆ ಅಂತ ಹೇಳಿದ್ರೆ, ಫಸ್ಟ್ ನಾವು ಐಡೆಂಟಿಫೈ ಮಾಡ್ತೀವಿ, ಕೆಲವು ಸೀರೀಸ್ ಆಫ್ ಟೆಸ್ಟ್ಸ್ ಮಾಡ್ತೀವಿ. ಒಂದು ಹಾರ್ಮೋನಲ್ ಇವ್ಯಾಲ್ಯೂಯೇಷನ್ ಅಥವಾ ಸೆಮೆನ್ ಟೆಸ್ಟ್ ಅಂತ ಹೇಳಿ ಮಾಡಿ, ಟ್ಯೂಬ್ಸ್ ಟೆಸ್ಟ್ನ ಮಾಡಿ, ಎಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಐಡೆಂಟಿಫೈ ಮಾಡಿ, ಅದನ್ನು ಕರೆಕ್ಟ್ ಮಾಡಿ, ಅದ್ರ ಪ್ರಕಾರ ನಾವು ಟ್ರೀಟ್ಮೆಂಟ್ನ ಕೊಡ್ತೀವಿ. ಈಗ ಮೇಲ್ ಫ್ಯಾಕ್ಟರ್ ಅಂದರೆ ತುಂಬ ಲೋ ಕೌಂಟ್ ಇದ್ದವ್ರಿಗೆ, very less than 1 million count ಇದ್ದವ್ರಿಗೆ ನಾವು ಏನೇ ಟ್ರೀಟ್ಮೆಂಟ್ ಕೊಟ್ಟರು
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ noni gastrin.
Hormonal medications ಅಥವಾ ಟ್ಯಾಬ್ಲೆಟ್ಸ್ ಕೌಂಟ್ ಹೆಚ್ಚಿಗೆ ಇಂಪ್ರೂವ್ ಆಗೋದಿಲ್ಲ ಅಂಥವ್ರಿಗೆ ನಾವು ಡೈರೆಕ್ಟ್ IVFನ ಸಜೆಸ್ಟ್ ಮಾಡ್ತೀವಿ. ಇನ್ನು ಕೆಲವರಿಗೆ ಪಾಲಿಸಿಸ್ಟಿಕ್ ಓವರಿ ಅಂತ ಹೇಳಿದಾಗ ಎಗ್ ಡೆವಲಪ್ಮೆಂಟ್ ಕರೆಕ್ಟ್ ಪ್ರತಿ ತಿಂಗಳು ಬರದೇ ಇರೋರಿಗೆ ನಾವು ಓವ್ಯುಲೇಷನ್ ಇಂಡ್ಯೂಸಿಂಗ್ ಡ್ರಗ್ಸ್ ಅಂತ ಹೇಳಿ ಬರುತ್ತೆ, ಟ್ಯಾಬ್ಲೆಟ್ಸ್ ಮತ್ತು ಇಂಜೆಕ್ಷನ್ಸ್. ಇದನ್ನು ಕೊಟ್ಟು ನಾವು ಫಾಲಿಕ್ಯುಲರ್ ಸ್ಕ್ಯಾನ್ಸ್ ಮಾನಿಟರ್ ಮಾಡಿ ಎಗ್ ಬಂದಿರೋ ಟೈಮ್ನಲ್ಲಿ ನ್ಯಾಚುರಲಿ ಟ್ರೈ ಮಾಡಿ ಅಂತ ತಿಳಿಸ್ತೀವಿ. ಇದನ್ನು ಓವ್ಯುಲೇಷನ್ ಮೆಥಡ್, ಇಂಡ್ಯೂಸಿಂಗ್ ಮೆಥಡ್ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಟ್ರೀಟ್ಮೆಂಟ್ ಬಂದು ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ ಅಂತ ಹೇಳ್ತೀವಿ. ಇದು ಯಾರಲ್ಲಿ ಇದು ಉಪಯುಕ್ತವಾಗಿರುತ್ತೆ ಅಂತ ಹೇಳಿದ್ರೆ ಲೋ ಕೌಂಟ್ ಅಂದರೆ ಬಾರ್ಡರ್ ಲೈನ್ ಲೋ ಕೌಂಟ್ 10 million ಆ ಥರ ಸ್ಪರ್ಮ್ ಕೌಂಟ್ ಇದ್ದವ್ರಿಗೆ, ಅಥವಾ ಮೊಟಿಲಿಟಿ ಕಮ್ಮಿ ಇದ್ದವ್ರಿಗೆ, ಇಲ್ಲ ಅಂತ ಹೇಳಿದ್ರೆ ಟ್ಯೂಬಲ್ಲಿ ಒಂದು ಟ್ಯೂಬ್ ಬ್ಲಾಕ್ ಆಗಿದೆ ಇನ್ನೊಂದು ಟ್ಯೂಬ್ ಚೆನ್ನಾಗಿದೆ ಅನ್ನೋರಿಗೆ, ಅಥವಾ ತುಂಬ ತಿಂಗಳು, ಸುಮಾರು ತಿಂಗಳು ನ್ಯಾಚುರಲ್ ಆಗಿ ಟ್ರೈ ಮಾಡಿದ್ದಾರೆ, ಪ್ರೆಗ್ನೆನ್ಸಿ ಆಗ್ತಿಲ್ಲ ಅಂಥವ್ರಿಗೆ ನಾವು IUIನ ಸಜೆಸ್ಟ್ ಮಾಡ್ತೀವಿ. ಪ್ಲಸ್ ಇನ್ನು ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಅಂಥವ್ರಿಗೂ ನಾವು ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ ಟ್ರೈ ಮಾಡ್ತೀವಿ. ಈ IUIಯಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಸ್ಪರ್ಮ್ನ ನಾವು ತೊಗೊಂಡು ಸೆಂಟ್ರಿಫ್ಯೂಜ್ ಮಾಡಿ ಅದನ್ನು ಕ್ಲೀನ್ ಮಾಡಿ ಮೊಟಿಲಿಟಿ ಇಂಪ್ರೂವ್ ಆಗಿರೋದ ಸ್ಪರ್ಮ್ಸ್ನ ಮಾತ್ರ ನಾವು ಸೆಲೆಕ್ಟ್ ಮಾಡಿ ಗರ್ಭಾಶಯದಲ್ಲಿ ಹಾಕ್ತೀವಿ, ಅದು ಎಗ್ ರಿಲೀಸ್ ಆಗಿರೋ ಟೈಮ್ನಲ್ಲಿ. ಸೊ ಇದರಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ಎಗ್ನ ಆದಷ್ಟು ಜಲ್ದಿ ಹೋಗಿ ಮೀಟ್ ಮಾಡೋಂಥ ಚಾನ್ಸಸ್ ಇರುತ್ತೆ ಸ್ಪರ್ಮ್ಗೆ ಫರ್ಟಿಲೈಸ್ ಮಾಡಲಿಕ್ಕೆ. ಹಾಗಾಗಿ ನಿಮಗೆ ಪ್ರೆಗ್ನೆನ್ಸಿ ರೇಟ್ ಸುಮಾರು 10ರಿಂದ 15ರಿಂದ 20% ಇರುತ್ತೆ compared to naturally trying. Next ಮೂರನೇ ಆಪ್ಷನ್ ಬಂದಂಗೆ ನಾನು ಮೊದಲೇ ಹೇಳ್ದಂಗೆ IVF. IVF, direct IVF ಯಾರಿಗೆ ಸಜೆಸ್ಟ್ ಮಾಡ್ತೀವಿ ಅಂದರೆ, ವಿಮೆನ್ ಏಜ್ ಮೋರ್ ದೆನ್ 35 ಇದ್ದವ್ರಿಗೆ, ಎಗ್ ಕೌಂಟ್ ತುಂಬ ಕಮ್ಮಿ ಇದ್ದವ್ರಿಗೆ, ಅಥವಾ ಲೋ AMH ಅಂತ ಹೇಳ್ತೀವಿ, ಇಲ್ಲ ಅಂದರೆ ಸ್ಪರ್ಮ್ ಕೌಂಟ್ ತುಂಬ ಕಮ್ಮಿ ಇದ್ದವ್ರಿಗೆ, ಇಂಥವ್ರಿಗೆ ಡೈರೆಕ್ಟ್ IVF ಹೇಳ್ತೀವಿ. ಮತ್ತು IUIಯಲ್ಲಿ ಸಕ್ಸಸ್ ಕಾಣದೇ ಇರೋರ್ಗು ನಾವು IVFನ ಸಜೆಸ್ಟ್ ಮಾಡ್ತೀವಿ. IVF procedure ಅಂತ ಹೇಳಿದ್ರೆ ಯೂಶ್ವಲಿ ಏನಾಗುತ್ತೆ ಅಂದರೆ, ಪೀರಿಯಡ್ ಬಂದು ಸೆಕೆಂಡ್ ಅಥವಾ ಥರ್ಡ್ ಡೇಗೆ ನಾವು ಕೆಲವು ಹಾರ್ಮೋನ್ ಟೆಸ್ಟ್ನ ಮಾಡಿ ಎಗ್ನ ಡೆವಲಪ್ ಆಗಲಿಕ್ಕೆ ಅಂತ ಹೇಳಿ ಇಂಜೆಕ್ಷನ್ಸ್ ಕೊಟ್ಟು ಸುಮಾರು 10ರಿಂದ 12, 2ರಿಂದ 3 ಥರ ಇಂಜೆಕ್ಷನ್ಸ್ನ ಕೊಟ್ಟು 10ರಿಂದ 12 ದಿವಸದವರೆಗೂ ಸ್ಕ್ಯಾನ್ಸ್ನ ಮಾನಿಟರ್ ಮಾಡಿ ಅದು ಎಗ್ ಡೆವಲಪ್ಮೆಂಟ್ ಕರೆಕ್ಟ್ ಸೈಜ್ ಬಂದ ಮೇಲೆ ನಾವು ಅನಸ್ತೀಶಿಯಾ ಕೊಟ್ಟು ಎಗ್ಸ್ನ ಹೊರಗಡೆ ತೆಗೆದು ಅವತ್ತಿನ ದಿವಸನೇ ಹಸ್ಬೆಂಡ್ ಸ್ಪರ್ಮ್ಸ್ನ ತೊಗೊಂಡು ನಾವು ಅದರ ಜೊತೆಗೆ ಸೇರಿಸಿ ಭ್ರೂಣ ಮಾಡಿ ಆ ಭ್ರೂಣನ 3ರಿಂದ 5 ದಿವಸವರೆಗೂ ಲ್ಯಾಬಲ್ಲಿ ಬೆಳೆಸ್ತೀವಿ. ಲ್ಯಾಬಲ್ಲಿ ಬೆಳೆಸಿ ಕ್ವಾಲಿಟಿನ ನೋಡಿ ಗ್ರೇಡಿಂಗ್ ನೋಡಿಕೊಂಡು ಚೆನ್ನಾಗಿರೋ ಗ್ರೇಡ್ ಎಂಬ್ರಿಯೋಸ್ನ ನಾವು ಯೂಶ್ವಲಿ ವಾಪಸ್ ಗರ್ಭಾಶಯದಲ್ಲಿ ಹಾಕ್ತೀವಿ. ಇನ್ ಕೇಸ್ ಏನಾದರೂ ಎಂಡೋಮೆಟ್ರಿಯಮ್ ಏನಾದರೂ ಪ್ರಾಬ್ಲಮ್ ಇತ್ತು, ಹಾರ್ಮೋನ್ಸ್ ಏನಾದರೂ ವೇರಿಯೇಷನ್ ಇದ್ದರೆ ನಾವು ಎಂಬ್ರಿಯೋಸ್ನ ಫ್ರೀಸ್ ಮಾಡಿ 1 ತಿಂಗಳು ಗ್ಯಾಪ್ ಕೊಟ್ಟು ಆದ ನಂತರ ಎಂಡೋಮೆಟ್ರಿಯಮ್ 1 ತಿಂಗಳ ನಂತರನ ನಾವು ಎಂಬ್ರಿಯೋನ ಟ್ರಾನ್ಸ್ಫರ್ ಮಾಡ್ತೀವಿ. ಇದನ್ನು ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಯೂಶ್ವಲಿ ಸಕ್ಸಸ್ ರೇಟ್ ಬಂದು ಸುಮಾರು 60ರಿಂದ 65% ಚಾನ್ಸಸ್ ಇರುತ್ತೆ. ಇದು general success rate. But person to person and cause to cause of infertility, ಯಾವ ಇನ್ಫರ್ಟಿಲಿಟಿ ರೀಸನ್ ಇದೆ ಅಂತ ನೋಡಿ ಸಕ್ಸಸ್ ರೇಟ್ ಯೂಶ್ವಲಿ ವೇರಿ ಆಗುತ್ತೆ. ಸೊ ಒಂದು ಹೇಳೋದೇನು ಅಂತ ಹೇಳಿದ್ರೆ, ಜನರಿಗೆ ತುಂಬ ಮಿಸ್ಕನ್ಸೆಪ್ಷನ್ ಇದೆ, IVF ಬಂದರೆ ಪ್ರೆಗ್ನೆನ್ಸಿ ಆಗುತ್ತೋ ಇಲ್ವೋ ಅಂತ ಹೇಳಿ. This is the most advanced method, this is the best chance ಅಂತ ಹೇಳ್ತೀನಿ ಅವರಿಗೆ IVF treatment ತೊಗೊಳೋದಕ್ಕೆ ಆ್ಯಂಡ್ ಭರವಸೆ ಇಟ್ಟು ಬಂದು ಸಕ್ಸಸ್ ಪಡೆಯೋದಕ್ಕೆ ಅಂತ ಹೇಳಿ ಮುಗಿಸ್ತೇನೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.